ಪಾಕಿಸ್ತಾನ್ ವಾರಲ್ಲಿ ನಿಮ್ಮ ಯಜಮಾನ್ರು 65 ಚಿದಂಬರಂ ಅಲ್ಲಿ ಸೇವೆ ಸಲ್ಲಿಸಿದ್ರಿಂದ ಅವ್ರಿಗೆ ಬಂದಂತಹ ಉಡುಗೊರೆ.
ಪಾಕಿಸ್ತಾನ 65 ಚಿದಂಬರಂ.
ಫಸ್ಟಿಂದ
ಎದು ನಡೆದಿತ್ತೋ ಅದು ಚೆನ್ನಾಗಿ ನಡೆದಾಯಿತು. ಎದು ನಡೆ ಇರೋದು ಚಿಕ್ಕ ಶಾರದೆಗೆ ಇಳಿದು ಬಿಡಲ್ಲ. ಶಾರದೆ ನಮೋಸ್ತುತೇ. 58ನಲ್ಲಿ ಮದುವೆ ಆಯಿತು. ನಮ್ಮ ಯಜಮಾನರು ಏರ್ಫೋರ್ಸ್ನಲ್ಲಿ ಇದ್ದರು. ಇದು ಹೃದಯ ಕಮಲ.
ಹೃದಯ ಕಮಲಂ.
ಹೃದಯ ಕಮಲ ಇದು.
ಇದು ನೀವಾ?
ಹಾಂ ಹಾಂ, ಚೆನ್ನಾಗಿ ನಡೆದೆ.
ಇದು
ಅದೇ ಭಗವದ್ಗೀತೆ ಸಾರಾಂಶ.
ನಡೆದೆ.
ಹೌದಾ?
ಏನು
ಇವರು ಇದರಲ್ಲಿ ಭಗವದ್ಗೀತೆಯ ಸಾರಾಂಶವನ್ನು ಗೀತಾ ಸಾರವನ್ನು ಹೇಳ್ತಾ ಇದ್ದಾರೆ.
ಗೀತಾಸಾರ. ಗೀತಾಸಾರ ಗೀತಾಸಾರ.
ಹೇಳಿ ಮಂಗಳವರ, ಫಸ್ಟಿಂದ ಹೇಳಿ.
ಹಾಂ, ಎದು ನಡೆದಿತ್ತೋ ಅದು ಚೆನ್ನಾಗಿ ನಡೆದಾಯಿತು. ಎದು ನಡೆ ಇರೋದೋ ಚೆನ್ನಾಗಿ ನಡೆದೆ. ಅದು ಏನು ನಡಿಗಿರೋದೋ ಅದು ಚೆನ್ನಾಗಿ ಆಗಿದೆ. ಏನು ನೀವು ತಗೊಂಡು ಬಂದರು ಯಾಕೆ? ಯಾಕೆ ನೀವು ಅಳುತ್ತೈತೆ? ಏನು ತಗೊಂಡು ಬಂದೆ?
ಅಳಕ್ಕೆ ಏನು ತಗೊಂಬಂದೆ, ಏನು ತಗೊಂಡು
ಕರೆಕ್ಟ್ ಕರೆಕ್ಟ್.
ಯಾಕೆ ಅಳುತ್ತೈತೆ?
ಹ್ಮ್
ಏನು ಎತ್ತುಕೊಂಡು ಬಂದೆ?
ಹ್ಮ್ ಹ್ಮ್
ಅದು ಕಳೆ ಹೋಗಕ್ಕೆ ಬರಬಾಗೆ ಏನು ತಗೊಂಡು ಬಂದರು?
ಹ್ಮ್ ಹೌದು
ಕಳೆ ಹೋಯ್ತಂದದ್ದೆ ಯಾಕೆ ದುಃಖ ನಿಮಗೆ?
ಹೌದು ಹೌದು.
ಇದು ಎಲ್ಲಿಂದ ತಕ್ಕೊಂಡು ಅಲ್ಲ, ಅಲ್ಲಿಂದೇ ಬಂದಿತ್ತು.
ಕೊಡ್ತಾ ಇದೀಯ,
ಹ್ಮ್ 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 ಹ್ಮ್
ಏದು ಇಡ್ತೀಯೋ ಅದು ಅಲ್ಲಿಂದೇ ಇದೆ, ಇದು ತಗೊಳ್ಳೋದು.
ಹ್ಮ್ ಹ್ಮ್ ಹ್ಮ್
ಇವಾಗ ನನ್ನದು ನೆಕ್ಸ್ಟ್ ಒಬ್ರದ್ದು,
ಆಮೇಲೆ ಇನ್ನೊಬ್ರದ್ದು.
ಥರ್ಡ್ ಇನ್ನೊಬ್ಬರದು.
ಹ್ಮ್ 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 ಹ್ಮ್
ಇವಾಗ ನನ್ನದು, ನಾಳೆ ನಿಮ್ಮದು, ಮೊನ್ನೆ ಇನ್ನೊಬ್ಬರದು, ಹಂಗೆ.
ಹ್ಮ್
ಅದುವೇ ಬೇರೆ ಏದು ಇಲ್ಲ, ಎಲ್ಲ ದೇವರದು,
ಎಲ್ಲ ದೇವರದ್ದು. ಹ್ಮ್ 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 ಹ್ಮ್
ನಮ್ಮದು ಏನೂ ಇಲ್ಲ. ಯಾಕೆ ನಮ್ಮದು ಏನು ಬರವಾಗ ಏನು ತಗೊಂಡು ಬರಲ್ಲ.
ಹೌದು ಹೌದು.
ಕಳೆದೋಗಿದ್ದಿಂದ ಯಾಕೆ ಹೇಳ್ದೆ ನಿಮ್ಮದೇ ಏನೂ ಇಲ್ಲ.
ಹೌದು.
ಅದಕ್ಕೆ ಇದುವೇ ದೇವರದ್ದು.
ವೀಕ್ಷಕರೇ, ಅವರು ತುಂಬಾ ಸುಂದರವಾಗಿ ಗೀತೆ ಸಾರಾಂಶವನ್ನು ಹೇಳಿದ್ದಾರೆ. ಕೃಷ್ಣನು ಹೇಳಿದಾಗೆ ಹಿಂದೆನೂ ಚೆನ್ನಾಗೇ ನಡೆದಿದೆ, ಮುಂದೆನೂ ಚೆನ್ನಾಗೇ ನಡೆಯುತ್ತೆ. ನಾವು ಬರಬೇಕಾದ್ರೆ ಏನೂ ತಗೊಂಡ್ ಬಂದಿಲ್ಲ.
ನನ್ನದು ಗೆಲ್ಲಕ್ಕೇನೂ ಇಲ್ಲ.
ಯಾವ ಹೋಗ್ಬೇಕಾದ್ರೂ ನಾವೇನು ತಗೊಂಡ್ ಹೋಗೋದಿಲ್ಲ. ಆದ್ರೆ ಇರ್ಬೇಕಾದ್ರೆ ಇಲ್ಲಿ ಖುಷಿಯಿಂದ ಇದ್ದು ಯಾಕೆ ಅಳೋದು, ಯಾಕೆ ಖುಷಿಯಿಂದ ಇರಲ್ಲ? ಹಾಗೆ ನಾವು ಕೆರೆಯ ನೀರನ್ನು ಕೆರೆಗೆ ಚೆಲ್ಲಬೇಕು ಅಂತ ಏನು ಅರ್ಥ ಇದೆ, ಎಲ್ಲನೂ ದೇವರಿಂದ ಬಂದಿರೋದೆ. ನಮ್ಗೆ ನಾವು ಆಸ್ತಿ ಮಾಡ್ಬೇಕು, ಅದ್ ಮಾಡ್ಬೇಕು ಅಂತ ನಾವ್ ಏನ್ ನಮ್ದು ಅಂತ ಪಡ್ಕೊಂತೀವೋ, ಹೋಗ್ಬೇಕಾದ್ರೆ ಅದ್ ಯಾವ್ದು ತಗೊಂಡ್ ಹೋಗಲ್ಲ. ಎಲ್ಲ ನಾವ್ ಮತ್ತೆ ಇಲ್ಲೇ ಬಿಟ್ಟು ಹೋಗ್ತೀವಿ. ಅದನ್ನ ನಾವ್ ಮುಂದಿನ ಪೀಳಿಗೆಗಾಗತ್ತೆ, ನಾವ್ ಯಾವ್ದು ಹೊತ್ಕೊಂಡ್ ಹೋಗೋದಿಲ್ಲ. ಇವತ್ ನಮ್ಗಿದೆ, ನಾಳೆ ನಮ್ಮ ಮಕ್ಳಿಗಾಗುತ್ತೆ, ಮುಂದೆ ಇನ್ನೊಬ್ರಿಗೆ ಹೋಗುತ್ತೆ. ಅದಕ್ಕೆ ಯಾಕೆ ಅಳ್ಬೇಕು ಅನ್ನೋದು ಒಂದು ಸಾರಾಂಶವನ್ನು ತುಂಬಾ ಸುಂದರವಾಗಿ ಕರೆಕ್ಟಾಗಿ ಹೇಳಿದ್
ಗೀತಾ ಸಾರ, ಗೀತಾ ಸಾರ ಹಾಂ, ಅಯ್ಯೋ, ನಾನು ಕರೆಕ್ಟಾಗಿ ಹೇಳಲ್ಲ.
ಗೀತಾ ಸಾರಾಂಶ ತುಂಬಾ ಸುಂದರವಾಗಿ ಹೇಳಿದ್ದಾರೆ ಮಾಮಿಯವರು. ಇದು ಯಾವಾಗ ತೆಗ್ದಿದ್ದು ಫೋಟೋ?
62 Chinese war
1962. Chinese war ಅವಾಗ.
ಆವಾಗ.
ಓಕೆ ಓಕೆ, ಇದು ಚೈನೀಸ್ ವಾರ್ ಇದ್ದಾಗ ತೆಗ್ದಿದಂತಹ ಫೋಟೋ.
ಆಮೇಲೆ 62, 62.
1962 Pakistan war ಅಲ್ಲಿ ನಿಮ್ಮ ಯಜಮಾನ್ರು 65.
Pakistan 65, 65, next 71, 71, 71 ಆಮೇಲೆ.
ಅವಾಗ ನಿಮ್ಮ ಯಜಮಾನ್ರು ಕೆಲ್ಸದಲ್ಲಿದ್ರ? ನೀವು ಭಜನ್ ಎಲ್ಲ ಹಾಡ್ತೀನಿ ಅಂತ ನಮ್ಗೆ ತಿಳಿಸ್ಕೊಟ್ಟಿದ್ದೀರಾ. ಮಾಮಿಯವರ ಕಡೆಯಿಂದ ಒಂದು ಭಜನ್ ಹಾಡ್ಸೋಣ, ಅವರ ಒಂದು ಮಾಧುರ್ಯವನ್ನು ಎಲ್ಲರೂ ಸವಿಯೋಣ ಅಂತ ಹೇಳ್ತಾ ನಮ್ಮ ವೀಕ್ಷಕರಿಗೋಸ್ಕರ ಒಂದು ಭಜನ್, ನಿಮ್ಗೆ ದೇವರ ಮೇಲೆ ಯಾವ್ದಾದ್ರು ಭಕ್ತಿ ಹಾಡಾದ್ರೂ ಪರವಾಗಿಲ್ಲ, ಆ ಹಾಡಿ ಅಂತ ಕೇಳ್ಕೊತಾ ಇದೀವಿ.
ಓಂ ಸಗನಾವವದು ಸಗನೌ ಭುನಕ್ತು ಸಗ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಶ್ರೀ ಮಹಾಗಣಪತೆ ಶಿವಕುಮಾರ ಗಣಪತೆ, ಶ್ರೀ ಮಹಾಗಣಪತೆ ಶಿವಕುಮಾರ ಗಣಪತೆ, ಶಕ್ತಿರೂಪ ಗಣಪತೆ ಸದಾನಂದ ಗಣಪತೆ, ಶಕ್ತಿರೂಪ ಗಣಪತೆ ಸದಾನಂದ ಗಣಪತೆ, ಏಕದಂತ ಗಣಪತೆ ಹೇರಂಬ ಗಣಪತೆ, ಏಕದಂತ ಗಣಪತೆ ಹೇರಂಬ ಗಣಪತೆ, ಲಂಬೋದರ ಗಣಪತೆ ಲಾಲಿತರುಣ ಗಣಪತೆ, ಲಂಬೋದರ ಗಣಪತೆ ಲಾಲಿತರುಣ ಗಣಪತೆ, ನಮಸ್ತೆ ಗಣಪತೆ, ನಮಸ್ತೆ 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 ಗಣಪತೆ, ನಮಸ್ತೆ ನಮಸ್ತೆ ನಮಸ್ತೆ. ವಿಘ್ನರಾಜ ಗಣಪತೆ ವಿಶ್ವರೂಪ ಗಣಪತೆ ವಿಘ್ನರಾಜ ಗಣಪತೆ ವಿಶ್ವರೂಪ ಗಣಪತೆ ವಿದ್ಯಾಧರ ಗಣಪತೆ ವಿಜಯ ವೀರ ಗಣಪತೆ ವಿದ್ಯಾಧರ ಗಣಪತೆ ವಿಜಯ ವೀರ ಗಣಪತೆ ಕರುಣಾಕರ ಗಣಪತೆ ಗೌರಿ ಸುತ ಗಣಪತೆ ಕರುಣಾಕರ ಗಣಪತೆ ಗೌರಿ ಸುತ ಗಣಪತೆ ಪ್ರಣವರೂಪ ಗಣಪತೆ ಪರಮಶಾಂತಿ ಗಣಪತೆ ಪ್ರಣವರೂಪ ಗಣಪತೆ ಪರಮಶಾಂತಿ ಗಣಪತೆ ನಮಸ್ತೆ ಗಣಪತೆ ನಮಸ್ತೆ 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 ಗಣಪತೆ ನಮಸ್ತೆ ನಮಸ್ತೆ ನಮಸ್ತೆ. ವಿದ್ಯಾ ಗಣಪತಿ ಕಿ ಜೈ. ಚಿಕ್ಕ ಶಾರದೆಗೆ ಮಾತ್ರ ಇಳಿದು ಬಿಡಲ್ಲ. ಶಾರದೆ ನಮೋಸ್ತುತೇ, ಶಾರದೆ ನಮೋಸ್ತುತೇ, ವಿದ್ಯಾಂ ದೇಹಿ ಮೇ, ವಿದ್ಯಾಂ ದೇಹಿ ಮೇ, ವಿದ್ಯಾಂ ದೇಹಿ ಮೇ, ಜ್ಞಾನ ಭಿಕ್ಷಾಂ ದೇಹಿ ಮೇ, ವಿದ್ಯಾಂ ದೇಹಿ ಮೇ, ಜ್ಞಾನ ವಿದ್ಯಾಂ ದೇಹಿ ಮೇ. ವೀಣಾಪಾಣಿ ನಿನ್ನ ಕೃಪೆ ನನ್ನ ಮೇಲಿರಲಿ ಸದಾ, ವೀಣಾಪಾಣಿ ನಿನ್ನ ಕೃಪೆ ನನ್ನ ಮೇಲಿರಲಿ ಸದಾ, ದೇವ ದೇವ ಪೂಜಿತೆ ಕರುಣಿಸುವ ಈಶ್ವರಿ, ದೇವ ದೇವ ಪೂಜಿತೆ ಕರುಣಿಸುವ ಈಶ್ವರಿ. ಶಾರದೆ ನಮೋಸ್ತುತೇ, ಶಾರದೆ ನಮೋಸ್ತುತೇ, ವಿದ್ಯಾಂ ದೇಹಿ ಮೇ, ವಿದ್ಯಾಂ ದೇಹಿ ಮೇ, ಜ್ಞಾನ ಭಿಕ್ಷಾಂ ದೇಹಿ ಮೇ. ನಿನ್ನ ಪಾದ ಕಮಲದಲ್ಲಿ ಭೃಂಗವು ನಾನು, ನಿನ್ನ ಪಾದ ಕಮಲದಲ್ಲಿ ಭೃಂಗವು ನಾನು, ಹಂಸವಾಹಿನಿ ನೀ ಬಾಧೆ ಪಾಲಿಸುವ ಸುಮನವ, ಹಂಸವಾಗಿ ನೀ ಬಾಧೆ ಪಾಲಿಸನಕ್ಕೆ ಸುಮನವ. ಶಾರದೆ ನಮೋಸ್ತುತೇ, ಶಾರದೆ ನಮೋಸ್ತುತೇ, ವಿದ್ಯಾಂ ದೇಹಿ ಮೇ, ವಿದ್ಯಾಂ ದೇಹಿ ಮೇ, ಜ್ಞಾನ ವಿದ್ಯಾಂ ದೇಹಿ ಮೇ, ವಿದ್ಯಾಂ ದೇಹಿ ಮೇ, ಜ್ಞಾನ ವಿದ್ಯಾಂ ದೇಹಿ ಮೇ.
ತುಂಬಾ ಅದ್ಭುತವಾಗಿ ಹಾಡಿದ್ದಾರೆ. ಇವರಿಂದ ಇನ್ನೂ ಸಾಕಷ್ಟು ಕಲಿಯೋದಿದೆ ನಮ್ಗೆ.
ಆಮೇಲೆ ಕ್ಲಾಸಸ್ಗೆ ಹೋಗಿ ಆಗೆಲ್ಲ ಮನೇಲಿ ಕೂತ್ಕೊಂಡು ಎಲ್ಲ ಆಗ್ತಾ ಇದ್ದೀವಿ ಹಾಗೆ.
ಮನೇಲೇ ಹೇಳ್ಕೊಡ್ತೀರಾ?
ಮನೆಯಲ್ಲೇ ಬುಕ್ಸ್ ಎಲ್ಲ ಇಟ್ಟುಕೊಂಡು ಹೋಗ್ತಾರೆ. ಅಂಗಡಿ ಇರುವಾಗ ಎಲ್ಲ ದೇವಸ್ಥಾನ ನಡ್ತಾಯಿದೆ. ಈ ಕೊರೋನಾ ಬಂದ ಮೇಲೆ ಜಾಸ್ತಿ ಆ್ಯಕ್ಟಿವಿಟೀಸ್ ಇರಲ್ಲ.
ಇಲ್ಲ.
ಎಲ್ಲರೂ ಫಸ್ಟ್ ಫಸ್ಟ್ ಭಯ. ಆಮೇಲೆ ಒಬ್ಬೊಬ್ರಿಗೆ ಟೈಮೇ ಸಿಕ್ಕೋದಿಲ್ಲ ಒಬ್ಬೊಬ್ರಿಗೂ. ಹಂಗೆ ಆಗಿ ಬಿಡುತ್ತೆ. ಆಮೇಲೆ ಕಂಟಿನ್ಯೂಸ್ ಆಗೋದಿಲ್ಲ. ಆಮೇಲೆ ಯಾಕೆ ಇದ ವಿಶೇಷಗಳಿರದ ಮೇಲೆ ಎಲ್ಲರೂ ಜಾಯಿನ್, ಎಲ್ಲರೂ ಬರ್ತಾರೆ ಮೇಡಮ್.
ಓಕೆ. ಮಾಮಿಯವರೇ, ನಿಮ್ಮ ಬಗ್ಗೆ ಹೇಳಿ ನಮ್ಮ ವೀಕ್ಷಕರಿಗೆ. ನೀವು ಎಲ್ಲಿ ಓದಿದ್ದು, ಹಾಗೆ ನಿಮ್ಮ ಬಾಲ್ಯದ ಬಗ್ಗೆ, ಆಮೇಲೆ ನಂತರ ಮದುವೆದ ಬಗ್ಗೆ, ನಿಮ್ಮ ಕುಟುಂಬ ಹೇಗಿತ್ತು, ಅವೆಲ್ಲ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ.
ನಾವು ಹುಟ್ಟಿದ್ದು ಕೇರಳ. ಕೇರಳ ಇದು ಹುಟ್ಟಿದ್ದು. ಆಮೇಲೆ ಸ್ಟಡೀಸ್ ಎಲ್ಲ ತಮಿಳ್ನಾಡೂ ಆಯಿತು. ಆಮೇಲೆ 58ನಲ್ಲಿ ಮದುವೆ ಆಯಿತು. ನಮ್ಮ ಯಜಮಾನರು ಏರ್ಫೋರ್ಸ್ನಲ್ಲಿ ಇದ್ದರು. ಫಸ್ಟ್ ಟ್ರಾನ್ಸ್ಫರ್ ಪೂನಾ, ಅವ್ರ ಜೊತೆಲೆ ಹೋಗಿ ಬಂದೆ. ಪೂನಾ ಹೋಗಿ ಅಲ್ಲಿ ಮಕ್ಕಳೆಲ್ಲ ಅಲ್ಲಿ ಹುಟ್ಟಿದ್ರು ಇಬ್ಬರು. First son 59, second son 61. ಅದಾದಮೇಲೆ ಏರ್ಫೋರ್ಸ್ನಲ್ಲಿ ಪದೇ ಪದೇ ಟ್ರಾನ್ಸ್ಫರ್ ಆಗ್ತಾ ಇದ್ದೆ. ಆಮೇಲೆ ಆವಡಿ ಬಂದರು. ಆವಡಿ ಬಂದ ಮೇಲೆ 62ನಲ್ಲಿ ಪಾಕಿಸ್ತಾನ್ ವಾರ್ ಇದ್ದಿದ್ದು. ಆ ಸಮಯದಲ್ಲಿ ನಮ್ಮ ಯಜಮಾನ್ ಫೀಲ್ಡ್ ಏರಿಯಾ ಹೋಗಿದ್ರು. ನನ್ನ ಮಕ್ಕಳು ಇಟ್ಟುಕೊಂಡು ಅಲ್ಲಿ ಮದ್ರಾಸಲ್ಲಿ, ತಮಿಳ್ನಾಡಲ್ಲಿ ಅಲ್ಲಿ ಇದ್ದೀನಿ. ಆಮೇಲೆ 65ನಲ್ಲಿ ಪಾಕಿಸ್ತಾನ್. ಆವಾಗ ನಮ್ಮ ಯಜಮಾನರು ಫೀಲ್ಡ್ ಏರಿಯಾ ಹೋಗಿ ಅಲ್ಲಿದ್ದರು. ಅದೆಲ್ಲ ಆಮೇಲೆ 65 ಆದಮೇಲೆ 66ನಲ್ಲಿ ಡೆಲ್ಲಿ ಟ್ರಾನ್ಸ್ಫರ್ ಆಯಿತು. ಅದಲ್ಲಿ ಅಲ್ಲಿ ಅಲ್ಲಿ ಹೋಗಿ ಸೆಂಟ್ರಲ್ ಸ್ಕೂಲಲ್ಲಿ ಮಕ್ಕಳೆಲ್ಲ ಇದ್ದಾರೆ, ಅಲ್ಲಿ ಎಲ್ಲ ಇದ್ದು. ಆಮೇಲೆ ಪಂಜಾಬ್, ತಿರ್ಗೆ ಅಂಬಾಲ 71ನಲ್ಲಿ ತಿರ್ಗಾ ವಾರ್ ಬಂದಿದ್ದು. ನಾವೆಲ್ಲರೂ ಟ್ರೆಂಚಿನಲ್ಲಿ ಇದ್ದಿದ್ದು. ಅಂಗಲು ಅಲ್ಲಿ ಎಲ್ಲರೂ ಫಿರ್ಲಿ ಅಲ್ಲಿ ಇದ್ದರು. ಅದೆಲ್ಲ ಆಯಿತು.
ಅವರು ಏನ್ ಪೊಸಿಷನ್ ಅಲ್ಲಿ ಇದ್ರು ಏರ್ಫೋರ್ಸ್ ಅಲ್ಲಿ?
ಏರ್ಫೋರ್ಸ್ ಸ್ಟೇಷನ್ ಎಲ್ಲ ಎಲ್ಲ ಏರ್ಫೋರ್ಸ್ ಟ್ರಾನ್ಸ್ಫರ್ ಆಗ್ತಾ ಇದ್ರು. ಅದೆಲ್ಲ ಏರ್ಫೋರ್ಸ್ ಸ್ಟೇಷನ್.
ಅವ್ರು ಅಲ್ಲಿ ಪೊಸಿಷನ್ ಏನಿತ್ತು?
ಹಾಂ,
Position?
Position sergeant, fly sergeant, ಹಂಗೆ ಲಾಸ್ಟ್ ಟ್ರಾನ್ಸ್ಫರ್ ಬಂದು
Flying officer,
Fly surgeon.
flying officer, flying officer last.
flying officer.
ಅದಾದಮೇಲೆ ಅಂಬಾಲ ಆದಮೇಲೆ ನಾಸಿಕ್ 7 ಇಯರ್ಸ್ ಇದ್ದು.
Hmm hmm
7 ಇಯರ್ಸ್ ನಾಸಿಕ್ನಲ್ಲಿ 7 ಇಯರ್ಸ್ ಇದ್ದು. ನಾಸಿಕ್ನಲ್ಲಿ 7 ಇಯರ್ಸ್ ಇತ್ತು. ಆಮೇಲೆ ಎಲ್ಲ ಭಾಳ ಚೆನ್ನಾಗಿದ್ದು. ಎಲ್ಲರೂ ಎಂಟರ್ಟೈನ್ಮೆಂಟ್ ಅದು ಇದು ಎಲ್ಲಮೇ ಭಾಳ ಚೆನ್ನಾಗಿದ್ದು. ಕಾಂಪಿಟಿಷನ್ ಎಲ್ಲ ಇರದೆ ಎಲ್ಲ ಜೊತೆಯಲ್ಲೆಲ್ಲ ಮಾಡ್ತಾಯಿದ್ರು, ಎಲ್ಲ ಆಯಿತು. ಮಕ್ಕಳಿಬ್ಬರು MSc Poona university ಇಬ್ಬರದ್ದು ಆಯಿತು. ಅಂಗಳಿಗೆ ಹೇಗೆ ಬ್ಯಾಂಗ್ಳೂರ್ ಟ್ರಾನ್ಸ್ಫರ್ ಬಂದಿದ್ದು ಲಾಸ್ಟ್. ಬ್ಯಾಂಗ್ಳೂರ್ ಬಂದ ಮೇಲೆ ತುಂಬ ಕ್ಲಬ್ಬಿನಲ್ಲಿ ತುಂಬ ಪ್ರೋಗ್ರಾಮ್ ಎಲ್ಲ ಇರುತ್ತೆ.
hmm
ಇದೆಲ್ಲ ಒಂದು dress competition, best home competition, ಇದೆಲ್ಲ ಅವರು ನಮಗೆ ಫಸ್ಟ್ ಫಸ್ಟ್ ಪ್ರೈಸ್ ಕೊಟ್ಟರು ಇದು ಕಾಂಪಿಟಿಷನಲ್ಲಿ ಇಲ್ಲಿ ಅದೆಲ್ಲ ಇದ್ದಿದ್ದು.
hmm hmm okay. ಇದು ಫಸ್ಟ್ ಪ್ರೈಸ್ ಕಾಂಪಿಟೇಷನ್.
ಹಾಂ, ಪ್ರೈಸ್ ಕೊಟ್ಟದ್ದು. ಆಮೇಲೆ 85ನಲ್ಲಿ ರಿಟೈರ್ಡ್ ಆಯಿತು. 35 ಇಯರ್ಸ್ ಕಂಪ್ಲೀಟ್ ಆಮೇಲೆ ಅಲ್ಲಿಂದ ನಾವು ಇಲ್ಲಿ ಬಂದಾಯಿತು. ಇಲ್ಲಿ ಒಂದು ಮನೆ ಮಾಡಿ
81ನಲ್ಲಿ ಬೆಂಗಳೂರಿಗೆ ಬಂದಿದ್ದು.
85ನಲ್ಲಿ ರಿಟೈರ್ಡ್ ಆಯಿತು.
ಹ್ಮ್ ಹ್ಮ್ ಹ್ಮ್
86ನಲ್ಲಿ ಮನೆ ಮಾಡಿ 87ನಲ್ಲಿ, ಅಲ್ಲ, 85, 81ಲೇ ಒಂದಾಯಿತು.
ಬೆಂಗಳೂರಿಗೆ ಬಂದೆ. ಓಕೆ.
85ನಲ್ಲಿ ರಿಟೈರ್ಡ್ ಆಯಿತು.
ಹ್ಮ್ ಹ್ಮ್
85 ಆಮೇಲೆ ಇಲ್ಲಿ ಮನೆ ತಗೊಂಡು ಮನೆ ಮಾಡಿ ಒಂದು 87ಲ್ಲಿ ಗೃಹ ಪ್ರವೇಶ ಎಲ್ಲ ಆಯಿತು. ಆಮೇಲೆ ಶಿಫ್ಟ್ ಮಾಡಿ ನಾವೆಲ್ಲ ಇದ್ರು. ಅಕ್ಕಪಕ್ಕ ಎಲ್ಲರೂ ತುಂಬ ಒಳ್ಳೆಯವರು. ಫಸ್ಟ್ ನೋಡಿದ್ರೆ ಇವರೇ ನೇಬರ್. ಹಂಗೆ ಎಲ್ಲ ಎಲ್ಲ ಕಡೆಯಲ್ಲೇ ಏರ್ಫೋರ್ಸ್ನಲ್ಲಿ ಇರುವಾಗ ಎಲ್ಲ ಕಲ್ಚರಲ್ ಪ್ರೋಗ್ರಾಮ್ ಅಲ್ಲಿ ಇಲ್ಲಿ ಎಲ್ಲೆಲ್ಲಿ ಹೋಗಿದೆ ಅಲ್ಲೆಲ್ಲ ಮಾಡ್ತಾಯಿದ್ವಿ ಹಂಗಾಗಿ.
ಓಕೆ ಓಕೆ
ಆಮೇಲೆ ಇಲ್ಲಿ ದೇವಸ್ಥಾನ ಬಂದ ಮೇಲೆ ಭಜನೆಗಳು,
ಇಲ್ಲಿ ಇವ್ರು ಬಂದ ಮೇಲೆ ಮಾಮ ಇವರಿಬ್ಬರು ಸೇರಿ ಎವ್ರಿ ಸಾಟರ್ಡೆ ಭಜನೆ ಮಾಡೋರು, ಥರ್ಸ್ಡೇ ವಿಷ್ಣು ಸಹಸ್ರನಾಮ ಹಾಡೋರು.
ರಾಮ
ಓಕೆ.
ವಿದ್ಯಾರಣ್ಯಪುರಕ್ಕೆ ಲ್ಯಾಂಡ್ ಮಾರ್ಕು ಅಂತ ನಾವು ಹೇಳಬೇಕಾದ್ರೆ ಇವ್ರ ಮನೆ ಹೇಳ್ತಾ ಇದ್ವು.
ಫ್ರೈ
ಹ್ಮ್
ಅವ್ರಿಗೆ ಗೊತ್ತಾ, ಅವ್ರ ಮನೆ ಪಕ್ಕದಲ್ಲಿ ನಮ್ಮ ಮನೆ ಅಂತ ಹೇಳ್ತಾ, ಅಷ್ಟು ಫೇಮಸ್ಸು.
ಹ್ಮ್ ನಿಮ್ಗೆ ಈ ತರ ದೇವಸ್ಥಾನ ಮತ್ತೆ ಸಾಂಸ್ಕೃತಿಕ ಪ್ರೋಗ್ರಾಮ್ಸ್ ಇರ್ಬೋದು, ಇವೆಲ್ಲ ಆಸಕ್ತಿ ಹೇಗ್ ಬಂತು? ನೀವು ಏರ್ ಫೋರ್ಸ್ ಟ್ರಾನ್ಸ್ಫರ್ ಆಗಿ ಟ್ರಾನ್ಸ್ಫರ್ ಆಗಿ ನೀವು ಇಲ್ಲಿ ಬಂದಿದ್ದೀರಾ.
ಟ್ರಾನ್ಸ್ಫರ್ ಆಗಿ ಎಲ್ಲ. ಹಾಂ ಹಾಂ
ನಿಮ್ಗೆ ಮೊದ್ಲಿಂದನೂ ನಿಮ್ಗೆ ಆಸಕ್ತಿ ಇತ್ತ?
ಅದೆಲ್ಲ ಎಲ್ಲ ಎಕ್ಸ್ಪೀರಿಯನ್ಸ್ ಎಲ್ಲ ಜೊತೆ ಇದ್ದಿದ್ದು ನಮಗೆ ಹೆಲ್ಪಿಂಗ್ ನೇಚರ್, ಅಂಡರ್ಸ್ಟ್ಯಾಂಡಿಂಗ್ ಎಲ್ಲ ಆಟೋಮ್ಯಾಟಿಕ್ ಬಂದು ಬಿಡುತ್ತೆ. ಎಲ್ಲ ಫ್ರೆಂಡ್ಶಿಪ್, ಎಲ್ಲರೂ ತುಂಬ ಒಳ್ಳೆಯವರು ಎಲ್ಲರೂ.
ಸಣ್ಣ ಮಕ್ಕಳ ಹತ್ರ ಸಣ್ಣ ಮಕ್ಳ ಥರ ಇರ್ತಾರೆ, ಮಿಡ್ಲ್ ಏಜ್ರವ್ರ ಹತ್ರ ಅವ್ರ ಏಜಿಗೆ ತಕ್ಕಂತೆ ಇರ್ತಾರೆ, ಸ್ವಲ್ಪ ವಯಸ್ಸಾದರೆ ಅವ್ರ ಏಜಿಗೆ ಸರಿಯಾಗಿ ಅವ್ರು ಇರ್ತಾರೆ. ಎಲ್ಲ ಸ್ಟೇಜಿಗೂ ಅಡ್ಜಸ್ಟ್ ಆಗೋ ಇವರು.
71 ವಾರ್ಡ್ನಲ್ಲಿ ಅಂಬಾಲಿನ ಅಲ್ಲಿ ಇದ್ದರು.
ಹ್ಮ್ ಹ್ಮ್
ಟ್ರಂಚಿನಲ್ಲಿ ನಾವು 4 10 ಡೇಸ್ ಇದ್ದಿದ್ರು, 20 ಡೇಸ್ ನಾವೆಲ್ಲರೂ ಅಲ್ಲಿ ಇದ್ದರು ಏರ್ಫೋರ್ಸಲ್ಲಿ.
ಹ್ಮ್ ಓಕೆ.
ಎಲ್ಲರ ಅಕ್ಕ ತಂಗಿ ಅಮ್ಮ ಅಪ್ಪ ಆ ಥರನೇ ಎಲ್ಲರೂ ಇರ್ತಿದ್ದೆ ಅಲ್ಲಿ ಡಿಫೆನ್ಸ್ನಲ್ಲಿ.
ಹ್ಮ್ ಅವ್ರದ್ದು ಡಿಫೆನ್ಸ್ ಅಲ್ಲೇ ಸಾವಾಗಿದ್ದ ಹಿಂಗೆ?
ಇಲ್ಲ ಇಲ್ಲ, ಇಲ್ಲಿ ನ್ಯಾಚುರಲ್.
ಇಲ್ಲ, ನ್ಯಾಚುರಲ್ ಆಗಿ ರಿಟೈರ್ ಆಗಿ.
ಈಗ ಟೂ ಇಯರ್ಸ್ ಆಯ್ತಮ್ಮ,
ವಾರ್ನಲ್ಲಿ ಎಲ್ಲ ಫೀಲ್ಡ್ ಏರಿಯಾಗ ಎಲ್ಲರೂ ಹೋಗಿದ್ದಾರೆ ಅಲ್ಲಿಂದ.
ಹ್ಮ್.
94 ಈಗ 2 ಇಯರ್ಸ್ ಆಯ್ತು ಹೋಗಿ ಅವರು.
ಇಲ್ಲಿ ಬಂದ ಮೇಲೆ ಮನೆಯೆಲ್ಲ ಮಾಡಿ 35 ಇಲ್ಲಿ ಇದ್ದರು.
ಓಕೆ.
ಮನೆ ಮಾಡಿ ಮೇಲೆ
ಹ್ಮ್
ಏರ್ಫೋರ್ಸ್ ಫೀಲ್ಡ್ ಏರಿಯಾ ಎಲ್ಲ ಹೋಗಲೇಬೇಕು.
ಹ್ಮ್ ಹ್ಮ್
ಅದೆಲ್ಲ ಅಲ್ಲೆಲ್ಲ ಹೋಗಿ ಫೀಲ್ಡ್ ಏರಿಯಾ ಎಲ್ಲ ಹೋಗಿ ಆಮೇಲೆ ನಾವು ಮಕ್ಕಳೆಲ್ಲ ಇಟ್ಟುಕೊಂಡು ಫೀಲ್ಡ್ ಏರಿಯಾ ಅವರು ಅಲ್ಲಿ ಹೋಗ್ತಾರೆ. ಫೀಲ್ ನಮ್ಮೆಲ್ಲ ಕ್ವಾರ್ಟರ್ಸ್ನಲ್ಲಿ ಅಕ್ಕಪಕ್ಕ ಎಲ್ಲರೂ ಅವ್ರ ಜೊತೆ ಸೆಂಟ್ರಲ್ ಸ್ಕೂಲ್ನಲ್ಲಿ ಮಕ್ಕಳೆಲ್ಲ ಸ್ಟಡೀಸ್ ಎಲ್ಲ ಆಗಿದೆ ಹಂಗೆ ಅದು.
ಡಿಸಿಪ್ಲೈನ್ ಹೆಂಗ್ಸ್ ಇವರು.
ಓಕೆ.
ನಾವು ನಮ್ಮ ಟೈಮು ವೇಸ್ಟ್ ಮಾಡಲ್ಲ, ಅವ್ರ ಟೈಮು ವೇಸ್ಟ್ ಮಾಡಲ್ಲ. ಟೈಮು ಅಂದರೆ ಟೈಮ್ಗೆ ವ್ಯಾಲ್ಯೂ ತುಂಬ ಚೆನ್ನಾಗಿ ಕೊಡ್ತಾರೆ.
ಆಮೇಲೆ
ಪ್ರತಿಯೊಂದು ಇವ್ರನ್ನ ನೋಡಿ ನಾನು ಕಲಿಯೋದು, ಬರೋದು, ಇವ್ರು ಯಾವ ಥರ ಇಟ್ಟಿದ್ದಾರೆ, ಏನು ಮಾಡ್ತಾ ಇದ್ದಾರೆ ಅಂತೇಳಿ ಇವ್ರನ್ನ ನೋಡಿಕೊಂಡು ನಾನು ಅವ್ರ ಥರ ಇರಬೇಕು ಅನ್ನೋ ಥರ ನಾನು ಚೇಂಜ್ ಆಗ್ತಾ ಇದ್ದೆ ಅವ್ರನ್ನ.
ಆಮೇಲೆ
ಅವ್ರ ಇದೆಲ್ಲ ನನಗೆ ತುಂಬ ಇಷ್ಟ.
ಆಮೇಲೆ ಇಲ್ಲಿ ದೇವಸ್ಥಾನ ಬಂದ ಮೇಲೆ ಭಜನೆಗಳೆಲ್ಲ ಎಲ್ಲರ ಜೊತೆಯಲ್ಲಿ ಶುರು ಮಾಡಿ ಎಲ್ಲ ಅಲ್ಲಿ ಎಲ್ಲಿ ಫುಲ್ ವೀಕ್ ಪ್ರೋಗ್ರಾಮ್ ಇರ್ತಾರೆ.
ಹ್ಮ್
ಇವಾಗ ಸ್ವಲ್ಪ ಕಡಿಮೆ ಆಯಿತು, ಮುಂಚೆಲ್ಲ ಜಾಸ್ತಿ ಇದ್ದಿತ್ತು ಎಲ್ಲ.
ಓಕೆ.
ಕೊರೋನಾ ಬಂದ ಮೇಲೆ ಸ್ವಲ್ಪ ಸ್ಪ್ಲಿಟ್ ಆಗಿಬಿಡುತ್ತೆ ಎಲ್ಲ.
ಹ್ಮ್
ಅಂದರೆ ಥರ್ಸ್ಡೇ ವಿಷ್ಣು ಸಹಸ್ರನಾಮ, ಫ್ರೈಡೇಲೆಲ್ಲ ಸಹಸ್ರನಾಮ ಇರುತ್ತೆ,
ದುರ್ಗಾದೇವಸ್ಥಾನದಲ್ಲಿ ಹೋಗ್ತಾ ಇದ್ರು,
ಓಕೆ.
ಸಾಟರ್ಡೆ ರಾಮ ಭಜನೆ ಇರುತ್ತೆ. ಆಮೇಲೆ ಅದು ಬುಧವಾರ ಇದ್ದಿದೆ ನಮ್ಮ ಭಗವದ್ಗೀತೆ ಕ್ಲಾಸಸ್, ಟ್ಯೂಸ್ಡೇ ನಮ್ಮ
ಹ್ಮ್.
ಲಲಿತಾ ಸಹಸ್ರ.
ಕನ್ನಡ ಪ್ರೋಗ್ರಾಮ್ ಎಲ್ಲ ಅದು ಪ್ರೋಗ್ರಾಮ್ ಎಲ್ಲ ಫುಲ್ ಇದ್ದಿದ್ದು.
ನೀವು ಎಷ್ಟು ವರ್ಷದಿಂದ ಈ ತರ ದೇವಸ್ಥಾನಗಳಲ್ಲಿ ಪ್ರೋಗ್ರಾಮ್ಸ್ ಕೊಟ್ಟು ಏನೇನ್ ಕಾರ್ಯಗಳು ಮಾಡಿದೀರಾ ಅದ್ರ ಬಗ್ಗೆ?
ಅದೇ ಫಸ್ಟ್ ಮದುವೆಗೆ ಮುಂಚೆ ಎಲ್ಲ ಮನೆಯೆಲ್ಲ ಅಕ್ಕಪಕ್ಕ, ಮದುವೆ ಆದಮೇಲೆ ಏರ್ಫೋರ್ಸ್ನಲ್ಲಿ ಮನೆ ಮನೆಗೂ ಇದೆ ಬಾಬಾ ಭಜನ್ಸ್ ಎವ್ರಿ ಥರ್ಸ್ಡೇ.
ಹ್ಮ್
ಒಬ್ಬೊಬ್ಬರು ಕ್ವಾರ್ಟರ್ಸ್ನಲ್ಲಿ ಎಲ್ಲ ಸೇರಿಸಿ ಎಲ್ಲ ಒಬ್ಬೊಬ್ಬರು ಒಬ್ಬೊಬ್ಬರು ಮನೆಯಲ್ಲೇ ಇರುತ್ತೆ.
ಹ್ಮ್
ಆಮೇಲೆ ಇದು ಕರ್ನಾಟಕ ಏನೇನು ಕಲೆಗಳಿದೆ ಅವರೆಲ್ಲರೂ ಒಬ್ಬೊಬ್ರಿಗೊಬ್ಬರಿಗೂ ಕಳಿಸ್ಕೊಡ್ತಾರೆ ಜೊತೆಯಲ್ಲಿ.
ಹ್ಮ್
ಹ್ಯಾಂಡ್ ವರ್ಕ್, ಅದ ಡ್ರಾಮಾ, ಏನೇನು ಇದೆ ಅದು ವೆರೈಟಿ ಶೋಸ್, ಅದು ಎಲ್ಲ ಪ್ರೋಗ್ರಾಮ್ ಎವ್ರಿ ಇಯರ್ಸ್ ಒಂದೊಂದು ನವರಾತ್ರಿ, ಕೃಷ್ಣ ಜಯಂತಿ, ಆಮೇಲೆ ನಮ್ಮ ಇದು ಗಣಪತಿ, ಇದು ಎಲ್ಲ ಎಲ್ಲ ಹಬ್ಬಗಳು ಎಲ್ಲ ಫೆಸ್ಟಿವಲ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಚಿದಂಬರಂ ಅಲ್ಲಿ ತಗೊಂಡಿದ್ದು.
ಚಿದಂಬರಂ ಹಾಂ, ತಮಿಳ್ನಾಡು ಅನೇಕ ಟೆಂಪಲ್ಸ್
ಅಲ್ಲಿ ಸೇವೆ ಮಾಡಿದ್ರು, ಅದಕ್ಕೆ ಕೊಟ್ಟಿದ್ರು.
ಹ್ಮ್ ಹ್ಮ್ ಅಲ್ಲಿ ನೀವು ಸೇವೆ ಮಾಡಿದ್ದಕ್ಕೆ ಕೊಟ್ಟಿರೋದು.
ಇದೆ. ಸೇವೆ ಮಾಡೋದಕ್ಕೆ ಅವರು ಪ್ರಸಾದ.
ಗಂಧದ ಮಾಲೆ, ಅದು ಗಂಧದ ಮಾಲೆ.
ಹ್ಮ್. ವೀಕ್ಷಕರೇ, ಇದು ಗಂಧದ ಮಾಲೆ. ಅವ್ರಿಗೆ ತಮಿಳ್ನಾಡು ದೇವಸ್ಥಾನದಲ್ಲಿ ಸೇವೆ, ಚಿದಂಬರಂ ಅಲ್ಲಿ ಸೇವೆ ಸಲ್ಲಿಸಿದ್ರಿಂದ ಅವ್ರಿಗೆ ಬಂದಂತಹ ಉಡುಗೊರೆ.
ಚಿದಂಬರಂ ಚಿದಂಬರಂ. ಹಾಂ, ಕುಂಭಾಭಿಷೇಕ ಮುಂಚೆ ಇದು ದೇವರದು ದುರ್ಗಾ ದೇವಸ್ಥಾನ. ಹೃದಯ ಕಮಲ, ಐಶ್ವರ್ಯ ಕಮಲ, ಅದು ರಂಗೋಲಿ ಆಗಿದ್ರೆ ಹಾವಿ
ವೀಕ್ಷಕರೇ, ಅವರು ಆ ರಂಗೋಲಿಯನ್ನು ಹಾಕುವುದನ್ನು ನಾವು ನೋಡೋಣ.
ದೇವಸ್ಥಾನ.
ದೇವಸ್ಥಾನದಲ್ಲಿ ಈ ರೀತಿಯಾದ ಒಂದು ರಂಗೋಲಿಗಳನ್ನು ಅವರು ಹಾಕ್ತಾರೆ. ಇದು ಯಾವ ರಂಗೋಲಿ ಮ್ಯಾಮ್?
ಇದು ಹೃದಯ ಕಮಲ, ಹೃದಯ ಕಮಲ, ಐಶ್ವರ್ಯ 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 ರಂಗೋಲಿ,
ಹೃದಯ ಕಮಲಂ. ಹ್ಮ್ ಹ್ಮ್ ಹ್ಮ್. ಐಶ್ವರ್ಯ ರಂಗೋಲಿ. ಹ್ಮ್ ಹ್ಮ್
ನಕ್ಷತ್ರ.
ಸಪ್ತ ನಕ್ಷತ್ರ
ಹ್ಮ್ ಹ್ಮ್ ಹ್ಮ್.
ಇದು ಸಿಂಗಲ್ ಲೈನಲ್ಲಿ ಹೃದಯ ಕಮಲ. ಇದು 3 ಲೈನು, ಇದು single line.
ಹೃದಯ ಕಮಲ.
Single line. ಹ್ಮ್ ಹ್ಮ್ ಹ್ಮ್. ಈ ಈ ಈ ತರ ರಂಗೋಲಿಗಳು ನೀವು ದೇವಸ್ಥಾನದಲ್ಲಿ ಮಾಡ್ತೀರಾ?
ಅಲ್ಲಿ ದೇವಸ್ಥಾನಕ್ಕೆ ಆಗ್ತಾ ಇದ್ದೀವಿ.
ಹಾಕ್ತಾ ಇದ್ದೀರಾ?
ಆಯ್ತು, ಒಂದೊಂದು ಒಂದೊಂದು ದಿವಸ ಒಂದೊಂದು ಸಾರಿ ಹಿಂಗೆ ಬಾಡ ಹಂಗೆ.
ಕ್ರಿಯೇಟಿವ್ ಆಗಿ ಹಾಕ್ತಾರೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಒಂದೊಂದು ಸಲಿಗೆ ಒಂದೊಂದು ಕ್ರಿಯೇಟಿವ್ ಬಾರ್ಡರ್ಸ್ ಹಾಕ್ತಾರೆ.
ಇದು ಕಾಮನ್, ಇದು ಯಾವಾಗಲೂ ಎಲ್ಲರೂ ಹಾಕಿದ್ದಾರಲ್ವ ಈ ಥರ ಡಿಸೈನ್.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಆಮೇಲೆ ಒಂದೊಂದು ದಿವಸ ಒಂದೊಂದು
ಯೋಚನೆ ಮಾಡಿ ನಿಮ್ಗೆ ಏನು ತೋಚುತ್ತೋ ಅದು ಹಾಕ್ತೀರಾ? ಡಿಸೈನ್ ಡಿಫ್ರೆಂಟ್.
ಡಿಸೈನ್ ಕ್ರಿಯೇಟಿವ್ ಆಗಿ ಹಾಕ್ತಾರೆ ಅದು.
ನೀವೊಂದು ಬುಕ್ ಏನಾದರೂ ಇಟ್ಕೊಂಡಿದ್ದೀರಾ ರಂಗೋಲಿದ್ದು?
ಇಲ್ಲ ಇಲ್ಲ, ಕ್ರಿಯೇಟಿವ್ನಲ್ಲೇ ಹಾಕ್ತಾರೆ.
ಇಲ್ಲ, ಹಾಕ್ತಾರೆ. ನೀವು ಹಳೆ ಫೋಟೋಗಳನ್ನ ಇಟ್ಕೊಂಡಿದ್ರಿ, ಅದ್ರದ್ದು ಸ್ವಲ್ಪ ವೀಕ್ಷಕರಿಗೆ ತೋರಿಸಿ ಹೇಳ್ತೀರಾ?
ಇಲ್ಲಿ
ಇದು ಯಾವಾಗಿನ ಫೋಟೋ ಇದು?
ಇದೆಲ್ಲ the competition prizes AOC and C Air Force officers ಇವರೆಲ್ಲ ಕಾಂಪಿಟೇಷನ್ಲೆಲ್ಲ ಕೊಡ್ತದೆ.
ಇದ್ರಲ್ಲಿ ನೀವೆಲ್ಲಿದ್ದೀರಾ?
ಇದು ಇಲ್ಲಿ ಇದ್ದೀನಿ,
ಇಲ್ಲಿ.
ಇದೆ ಇದು ಪ್ರೈಸ್ ತಗೊಳ್ಳುವ ಇದ್ರ ಕಾಂಪಿಟಿಷನ್.
ಇದು ಏನು ಕಾಂಪಿಟಿಷನ್?
ಇದು ಪ್ರೈಸ್ ಕೊಡ್ತಾರೆ ನಮಗೆ.
ಹ್ಮ್ ಹ್ಮ್ ಹ್ಮ್
ಏರ್ಫೋರ್ಸ್ ಆಫೀಸರ್ ಇದ್ದಾರಲ್ವ, AOC NC, ಅವರು ಮಿಸ್ಸಸ್, ಇವರು ಮಿಸ್ಸಸ್ ಏರ್ ಕಮಡೋರ್ ಇವರು ಇವರು ಪಿನ್ ಇವರು ಮಿಸಸ್ ನಾಯರ್, ಇದೆಲ್ಲ ಕಾಂಪಿಟಿಷನ್.
ಹ್ಮ್ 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 ಹ್ಮ್.
ಇದೆಲ್ಲ ಪ್ರೇಯರ್ಸ್ ಹಂಗೆ.
ನೀವಿರೋ ಫೋಟೋಸ್
ಇದು.
ಇದು ನೀವಾ?
ಹಾಂ ಹಾಂ, ಇದೆಲ್ಲ ನಾವು ಫ್ರೆಂಡ್ಸ್.
ಇದು ಇದು ಏನ್ ಕಾಂಪಿಟೇಷನ್?
ಅಲ್ಲಿ ಇದೆ. ಈ ಕಡೆ ಎಲ್ಲ ದೊಡ್ಡ ದೊಡ್ಡ ಒಂದು ಫ್ಯಾಮಿಲಿ, ದೊಡ್ಡ ಮಗನದು ಇಲ್ಲಿಂದ ಈ ಕಡೆ ಈ ಕಡೆ, ಆ ಕಡೆ ಚಿಕ್ಕವನ, ಇದೆಲ್ಲ ಮೇಲಿಂದ ಕಳಿದ್ದಾರೆ.
ದೊಡ್ಡ ಮಗ ಈ ಕಡೆ,
ನಮ್ಮ ಮಗನ ಆರ್ಟಿಸ್ಟ್, ತುಂಬ ಆರ್ಟ್ ಡ್ರಾಯಿಂಗ್ ಎಲ್ಲ ಇದೆಲ್ಲ ಅವನೇ ಕೈನಲ್ಲಿ ಹಿಡಿದು.
ದೊಡ್ಡ ಮಗ ಬರೆಯೋದು.
ಓ, ಇದೆಲ್ಲ ನಿಮ್ ದೊಡ್ಡ ಮಗ.
ಹಾಂ,
ಮರಿಮಕ್ಳಿದ್ದಾರೆ, ಮೊಮ್ಮಕ್ಳಿಗೆ ಮೊಮ್ಮಗು.
ಅದು ಅದು ಇದೆ. ಇದು ದೊಡ್ಡ ಮಗನದು. ಇದು ನಮ್ಮ ಇದು
4 ಜನರೇಷನ್
ಇದು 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 ನಮ್ಮ ಮಗನೇ ಬರೆದುದು.
ಇಲ್ಲಿ.
ಓ, ఇంకా
ಅವನ ಆರ್ಟ್ ಬರ್ತದೆ. ಇದು ನಮ್ಮ ಯಜಮಾನ್ರು, flying officer Narayanan, KPL Narayanan,
Narayan KPL
KPL Narayana.
Narayanan.
KP Lakshminarayana.
ಅದು ಎಲ್ಲಿ ಬಂದ್ಬಿಡುತ್ತೆ?
ಅದೇ ಲಕ್ಷ್ಮಿ.
KP L ಬರೋದು ನಾರಾಯಣನ್, L Lakshminarayanan.
KPL KP Lakshmi Narayan
ಇಲ್ಲ ಅದೇ ಲಕ್ಷ್ಮಿಗೆ ಎಲ್.
L.
ಹ್ಞೂ.